ನಮಸ್ತೆ, ನವಿಷ್ಕಾ ಫ್ಯಾಷನ್ಗೆ ಸ್ವಾಗತ. ಈ ಸೀರೆ ಪ್ರೈಸ್ ಎಷ್ಟು ಗೆಸ್ ಮಾಡಿ ನೋಡೋಣ. ಇದು ಬನಾರಸಿ ಕಾಟನ್ ಸಿಲ್ಕ್ ಸೀರೆ. ಈ ಸೀರೆ ಬೆಲೆ 1000ಕ್ಕಿಂತ ಕಡಿಮೆ, 500ಕ್ಕಿಂತ ಜಾಸ್ತಿ ಇದೆ. ಈ ಮಧ್ಯದಲ್ಲಿ ಬರುತ್ತೆ. ಯಾರು ಸರಿಯಾಗಿ ಗೆಸ್ ಮಾಡ್ತೀರಾ ನೋಡೋಣ. ಈ ಸೀರೆ ಪ್ರೈಸ್ ಗೆಸ್ ಮಾಡಿ ಕಮೆಂಟ್ ಮಾಡಿ ನೋಡೋಣ. ಇನ್ನು ಇವತ್ತು ಹಬ್ಬಕ್ಕೆ ಬೆಸ್ಟ್ ಆಫರ್ ಇದೆ. ಈ ಸೀರೆ ಯಾರು ಮೊದಲಿಗೆ ಬುಕ್ ಮಾಡ್ತೀರಾ ಅವರಿಗೆ ಒಂದು ಫ್ರೀ ಗಿಫ್ಟ್ನ ಕೊಟ್ಟು ಕಳಿಸ್ತೀವಿ. ಈ ಸೀರೆ ಬುಕ್ ಮಾಡಿರ್ತೀರಲ್ಲ, ಈ ಸೀರೆ ಜೊತೆಗೇ ಫ್ರೀ ಗಿಫ್ಟ್ನ ಕೂಡ ಕೊಟ್ಟು ಕಳಿಸ್ತೀವಿ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಿರುವ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ನ ಕಳಿಸಿ. ಆನ್ಲೈನ್ ಪೇಮೆಂಟ್ ಅಷ್ಟೇ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಅದರಿಂದ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್ ಅಷ್ಟೇ ಅವೈಲೇಬಲ್ ಇದೆ. ಫಸ್ಟ್ ಬುಕ್ ಮಾಡ್ತಾರೆ ಯಾರು ಅವರಿಗೆ ಅವರು ಬುಕ್ ಮಾಡಿರೋ ಸೀರೆ ಜೊತೆಗೆ ಒಂದು ಫ್ರೀ ಗಿಫ್ಟ್ನ ಕೂಡ ಕೊಟ್ಟು ಕಳಿಸ್ತೀವಿ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಆನ್ಲೈನ್ ಪೇಮೆಂಟ್ ಅಷ್ಟೇ ಇರುತ್ತೆ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಆನ್ಲೈನ್ ಪೇಮೆಂಟ್ ಅಷ್ಟೇ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಫಸ್ಟ್ ಬುಕ್ ಮಾಡಿರೋರ್ಗೆ ಬೇಗ ಕೊಟ್ಟು ಕಳಿಸ್ತೀವಿ, ಯಾಕಂತಂದರೆ ಲಿಮಿಟೆಡ್ ಸ್ಟಾಕ್ ಇರೋದ್ರಿಂದ ಮತ್ತೆ ಸ್ಟಾಕ್ ಬರೋ ತನಕ ವೆಯ್ಟ್ ಮಾಡಬೇಕಾಗತ್ತೆ. Thank you.